ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಬಾಳ ದಿನದ ಮ್ಯಾಗ ಲಾಗ್ ಸ್ಟಾರ್ಟ್ ಮಾಡಾತೀನಿ. ಯಾರ್ಯಾರು ಬೈಕೋತೀರಿ ಬೈಕೋರಿ, ಯಾಕಂದ್ರ ಕಮೆಂಟ್ ಬಾಕ್ಸ್ ನಿಮ್ದ ಐತಿ. ಹೌದು, ರೆಗ್ಯುಲರ್ ಆಗಿ ಲಾಗ್ ಹಾಕ್ಬೇಕಂತ ಆಸೆ ಏನೋ ಐತಿ, ಬಟ್ ಕೆಲವೊಂದ್ಸಲ ಏನೈತಲ್ಲ ಹೆಲ್ತ್ ಪ್ರಾಬ್ಲಮ್ ಆದಾಗ ಆ ಹಾಕಕ್ ಆಗಂಗಿಲ್ಲ ನೋಡ್ರಿ. ಹಂಗಾಗಿ ನಿಮಗ್ ಬೇಜಾರಾಗ್ಬಾರ್ದಂತ ಕಂಟಿನ್ಯೂ ಶಾರ್ಟ್ಸ್ ಅಂತ ಹಾಕಕತ್ತೀನಿ. ಬಟ್ ಏನೈತಲ್ಲ ಶಾರ್ಟ್ಸಿಗೂ ಅಷ್ಟೇ ಸಪೋರ್ಟ್ ಮಾಡಾತ್ತೀರಿ, ಅದಕ್ಕೊಂದ್ ದೊಡ್ಡ thanks ಅಂತ ಹೇಳ್ತಾ ಬರ್ರಿ. ಇವತ್ತ ನಾವ್ ಎಲ್ಲಿ ಹೊಂಟಿವಿ ಅಂತ ಹೇಳ್ತೀನಿ. ಹೌದು, ಇವತ್ತ ನಾವು ಪಿಕ್ಚರ್ ನೋಡಕ್ ಹೊಂಟಿವಿ ನೋಡ್ರಿ. ಆ ಯಾವ ಪಿಕ್ಚರ್ ಅಂದ್ರ ಕಾಂತಾರ. ಆಲ್ಮೋಸ್ಟ್ ಎಲ್ಲಾರ್ಗಿ ಗೊತ್ತೈತಿ ನೋಡ್ರಿ. ಇದು ಬಂದು ಅಕ್ಟೋಬರ್ ಎರಡಕ್ಕೆ ಇಲ್ಲಿ ಬಂದೈತಿ. ಬಟ್ ಏನಾರ ಊರ್ ಕಡೆ ಹೋದಾಗ ನಾವು ಯಾವ್ದೇ ಒಂದ್ ಪಿಕ್ಚರ್ ಬಂದ್ರು ನೋಡೇ ನೋಡ್ತೀವಿ, ಅದೊಂಥರ ಖುಷಿ ಇರತ್ ನಮಗ.
ಇದ ಹೇಳ.
ದಪ್ಪಲ್ಲ ಮೂರ್ ಸೀಟಿಗೆ ನಿಮ್ಗೆ ಹಿಡಿದ್ರೆ ಇದು ಮಾಡ್ತಾರ ಅದ ಸುಮ್ಮನೆ.
ಇಲ್ಲ, ಹೊಲಗ
ಗುಂಡಗ್ ಹಾಲ್ ಹಾಕಿದ್ರೇನು?
ನಿಮ್ ಹಿಂದಿಂದ ಬರ್ತಿದ್ವಿ ನಾವು.
ಒಂದ್ ಪ್ಲೇಟ್ ತೊಂಬರ್ ಬಾಪು.
ಏ, ಪ್ಲೇಟ್ ತೊಂಬದ.
ಗುಂಡಗ್ ಹಾಲ್ ಹಾಕೊಂಡ್ ತೊಂಬರ್. ಹಾಲನ್ನು ಕೊಡು, ಪ್ಲೇಟು ಕೊಡು. ಅದು ನೋಡಲ್ಲ ಹೆಂಗ್ ನೋಡತ್ ಕಿವಿ ನಿಂಗೆ.
ಹೊಲಗ ಶಿವಾಗ ಇಲ್ಲಿಂತ್ರ ಎಮ್ ಎಸ್ ಲಿಂತ ಅಲ್ಲಿ, ಅಲ್ಲಿಂತ್ರ ಇದು, ಅಲ್ಲಿಂದ ಚಿಕ್ಲಿ,
ಹಾ, ಒಳಗೆ.
ಒಳಗಾಶಿ ಅಲ್ಲಿ ತೇಲ್ತೀನಿ ತಿಕ್ಲಿಗೆ. ಹಾ, ಚಿಕ್ಲಿಗಲ್ಲ,
ಚಿಕ್ಲಿಲಿಂತ್ರ. ಹಾ ಹೌದು, ಚಿಕ್ಲಿಲಿಂತ್ರ ವಾಸ್ಕೋ ಹೊಲಗ ಹೊಲ.
ಕುಡ್ದು ಇಲ್ಲೇ ಮಕ್ಕ ಗಪ್ ಚುಪ್ಪ.
ಮನೆ ಒಳಗೆ ಬರ್ತಾನ.
ಹ್ಮ್
ಮ್ಯಾಮ್ ಬರ್ತಾನಂತಲ್ಲ.
ಪಪ್ಪ ಮಕ್ಕೊಂಡ್ ಬರ್ತಾನ.
ಹ್ಮ್ ಮಕ್ಕ ಮಗನ ಬಡಿಗೆ ತಗೊಂಡ್ಬರ್ತೀನಿ ಆಮೇಲೆ.
ಎಲ್ಲಾರು ಅಲ್ಲ, ಎಲ್ಲಾರು ಹೇಳಿದ್ದಕ್ಕರ ಇದು ಮಾಡ್ಬೇಕು.
ನೀನ್
ಅವು ಯಾರು? ಅವು ಪಚ್ಚಿನವನು ಅವು ನಿನ್ನುವನ
ಅವು ನನ್ನ, ಇವು ನಿನ್ನು. ಹ್ಮ್
ನಡ್ರಿ.
ಬುಡ್ಡಿ ಇಲ್ಲ ಅವು.
ಇವು ನನ್ನ ನನ್ನ ಇಲ್ಲದಾವಲ್ಲ ಡಬ್ಬ ಹಾಕ್ತದೆ.
ಅವು ಚಲೋ ಅದಾವ ನೋಡು ಅವನು.
ಪಪ್ಪನ ಒಂದೆರಡು ತಗೊಂಡ್ ಇಟ್ಕೊಂಡ್ ಅಂತ.
ಹ್ಮ್, ನೆಕ್ಸ್ಟ್ ಟೈಮ್ ತಗೊಳ್ಳೋಣ. ಖತಮ್ ಮಾಡ್ತದ ಬರ್ತಾವ.
ಅದೆಲ್ಲ ಹೊರಸ್ಬೇಡ.
ಪುಟ್ಟ ಅಲ್ಲಿ ತನ ಅವ್ರು ನಮ್ಗೂಡ್ ಕಳ್ಸ್ರಿ ಅವನ್ನ. ನೀವು ಪೆಟ್ರೋಲ್ ಅದು ಹಾಕ್ಸ್ಕೊಂಬರ್ಬೇಕಲ್ಲ.
ಹಾ, ಹಿಂಗ್ ಹೋಗ್ತಿದಲ್ಲ.
ಹೆಂಗ?
ಹ್ಯಾಂಗ್ ಬ್ಯಾಡ, ಹಿಂಗೆ ನಡೀಲಿ.
ಕಾಂತಾರ ಮೂವಿ ಬರೋಕ್ಕಿಂತ ಮೊದ್ಲೇನ ಒಂದ್ ರೀತಿ ಎಕ್ಸ್ಪೆಕ್ಟೇಷನ್ ಇತ್ತು ನೋಡ್ರಿ, ಮೂವಿ ಹೆಂಗಾದ್ರೆ ಇರ್ಲಿ ಹೋಗ್ತೀವಿ ಅಂತ ಹೇಳಿ. ಆ ಬಟ್ ಈ ಸಲ ಬಂದಾಗ ಏನೈತಲ್ಲ ಖುಷಿ ಐತಿ. ಇನ್ನೊಂದ್ ವಿಷಯ ಏನಂತಂದ್ರ ಆ ಫಸ್ಟ್ ಟೈಮ್ ಏನೈತಲ್ಲ ನಾವೇನೈತಲ್ಲ ಪಿಕ್ಚರ್ ನೋಡಕ್ ಹೊಂಟಿವಿ ಅಂದ್ರ ಗೋವಾದೊಳಗ. ಊರ್ ಕಡೆ ಹೋದಾಗಂತ್ರು ಆ ಮೊದಲ್ ಊರಿಗ್ ಹೋಗ್ತಿದ್ದಂಗನ ಮೊದಲ್ ಥಿಯೇಟರ್ ನೋಡ್ತಿರ್ತೀವಿ. ಯಾಕಂದ್ರ ಹೋಗುವ ರಸ್ತೆದೊಳಗ ಈ ಸರಿ ಯಾವ ಪಿಕ್ಚರ್ ಬಂದೈತಿ ಅಂತೇಳಿ. ಆ ಊರಿಂದ ವಾಪಸ್ ಏನ್ ಗೋವಾಕ್ ಬರ್ತೀವಿ ನೋಡ್ರಿ, ಅದ್ರೊಳಗ ಯಾವ ಯಾವ್ದೇ ಥಿಯೇಟರ್ ಒಳಗ್ ಬರ್ಲಿ ಯಾವ್ದಾರ ಚಲೋ ಅನ್ಸಿದ್ರ ಒಂದ್ ಪಿಕ್ಚರ್ ನೋಡೇ ನೋಡ್ತೀವಿ. ಬಟ್ ಏನಂದ್ರ ಗೋವಾದೊಳಗ ಅದು ನಮ್ ಭಾಷೆ ಒಳಗ್ ನೋಡಾಕ್ ಒಂಥರ ಖುಷಿನೂ ಆಗತ್ತ, ಹೆಮ್ಮೆನೂ ಆಗತ್ ನೋಡ್ರಿ. ಟಿಕೆಟ್ ಏನೈತ್ಲೆ ಸದ್ಯಕ್ಕೆ ಏನೈತ್ಲೆ ಈಗ ರೀಸೆಂಟ್ ಆಗಿ ಬಂದವ್ರ ಸಿಕ್ಕಾಪಟ್ಟೆ ಗರ್ದಿ ಇರುತ್ತೆ. ಸೊ ಹಂಗಾಗಿ ಆ ಟಿಕೆಟ್ ನ ನನ್ ಮಗ ಆನ್ಲೈನ್ ಒಳಗ ಬುಕ್ ಮಾಡಿದ್ ನೋಡ್ರಿ. ಹಂಗ್ ಟೆನ್ಷನ್ ಇದ್ದಿದ್ದಿಲ್ಲ, ಯಾಕಂದ್ರ ಒಂಚೂರ್ ಹೆಚ್ಚು ಕಮ್ಮಿ ಲೇಟ್ ಆಗಿ ಹೋದ್ರ ನಡೀತಿರತ್ ನೋಡ್ರಿ. ಮೊದಲೆಲ್ಲಾ ನೋಡಿರಿಲ್ಲ ನೀವು, ಆ ನಾವೆಲ್ಲಾ ಪುಚ್ ಪಿಕ್ಚರ್ಗ್ ಹೋಗ್ಬೇಕಂತಂದ್ರ ಟಿಕೆಟಿಗ್ ಲೈನ್ ನಿಂತೀವಿ ಅಂದ್ರ ಒಂದ್ ಅರ್ಧ ತಾಸ್ ಒಂದ್ ತಾಸ್ ತನನು ಆಕಿತ್ತು. ಅದ್ರ ಸಂಧಿ ಸಂಧಿ ಒಳಗ ಗುದ್ದಾಡ್ಕೊಂತ ಹೋಗಿ ಹೆಂಗಾದ್ರು ಒಟ್ ಟಿಕೆಟ್ ತೊಗೊಂಬರ್ಬೇಕು. ಯಾಕಂದ್ರ ನಾವ್ ಸಣ್ಣರ್ ಇದ್ವಿಯಲ್ಲ, ಹಂಗಾಗಿ ಮೊದಲೆಲ್ಲಾ ಪಿಕ್ಚರ್ ದೊಡ್ಡೋರೆಲ್ಲಾ ಸೈಡಿಗೆ ನಿಂತ್ ನಮ್ಮನ್ ಕಳಸ್ತಿದ್ರು. ಆ ಹೋಗ್ ಟಿಕೆಟ್ ತೊಗೊಂಬಾ ಅಂತ. ಆ ಸಂದೆ ಈ ಸಂದ್ಯಾಗ ಒತ್ ಹೆಂಗಾದ್ರು ಟಿಕೆಟ್ ತಗೊಂಡ್ ಹೊರಗ್ ಬರ್ತಿದ್ವಿ. ಆ ಟಿಕೆಟ್ ತಗೊಂಡ್ ಹೊರಗ್ ಬಂದಾಗ ಎಷ್ಟ್ ಖುಷಿ ಆಕಿತ್ತಂದ್ರ ನಮಗ ಅದೇನೋ ಫ್ರೀ ಆಗಿ ಕೊಟ್ಟಾಗ ಆಕಿರ್ತಲ್ಲ ಅಷ್ಟ್ ಖುಷಿ ಆಕಿತ್ತು ರೊಕ್ಕ ಕೊಟ್ರುನು. ಯಾಕಂದ್ರ ಅಷ್ಟು ಲೈನ್ ಒಳಗ ಸಂಧಿ ಸಂಧ್ಯಾಗ ತರ್ತಿದ್ವಿ. ಮತ್ತ ಲೈನ್ ನಿಂತಾಗ ಆ ದೊಡ್ಡೋರ್ ಏನಂತಿದ್ರ, ಇರ್ಲಿ ಬಿಡ ಸಣ್ಣ ಹುಡುಗ ಅದಾಳ ಸಣ್ಣ ಹುಡುಗ ಅದಾನ ಅಂತ ಜಲ್ದಿ ಬಿಡ್ತಿದ್ರು ನೋಡ್ರಿ. ಹಂಗಾಗಿ ಅದೊಂಥರ ನಮಗ್ ಖುಷಿ ಆಗ್ಬಿಡ್ತಿತ್ತು, ಏನೋ ಒಂದ್ ಸಾಧನೆ ಮಾಡೀನಂತ. ಬಟ್ ದೊಡ್ಡೋರಾದ್ಮೇಲೆ ಈಗ ಅನ್ಸಾಕತ್ತೈತಿ, ಆ ಹೌದಲ್ಲ ಇದ ಅಂದ್ರ ಅವ್ರು ನಮಗ್ ಸಿಂಪತಿ ಮ್ಯಾಗ ಸಣ್ಣ ಹುಡುಗರ್ ಅದಾವ ಅಂತ ಬಿಡ್ತಿದ್ರು. ಯಾಕಂದ್ರ ಈಗ ಯಾವಾಗ ನಾವ್ಯಾರ ಟಿಕೆಟ್ ಸಣ್ಣ ಹುಡುಗರು ಬಂದ್ರ ಟಿಕೆಟಿಗಂತಲ್ಲ ಯಾವ್ದೋ ಒಂದ್ ಲೈನಿಗೆ ಬಂದ್ರ ಬಿಟ್ ಬಿಡ್ತೀವಿ ನೋಡ್ರಿ ಹುಡುಗರ್ನ. ಅವಾಗ ನಮಗ್ ಅನುಭವ ಆಗತ್ತ. ಜಸ್ಟ್ ಇಲ್ಲಿ ನೋಡಾತಿರ್ಲ, ಇಲ್ಲೇ ಬಂದೀವಿ ನೋಡ್ರಿ ಮೂವಿ ನೋಡಾಕ. ಆ ನಾನು ನಮ್ಮ ಮನೆಯವ್ರ ಏನೈತಿಲ್ಲ ಗಾಡಿ ಮ್ಯಾಗ ಬಂದಾಗ ಇವ್ರು ಬ್ಯಾರೆ ಕಡೆ ಬಂದಿದ್ರು ಹುಡುಗರು. ಅವ್ರವ್ರ ಯಾವ ಕಡೆ ಅವ್ರಿಗೆ ಅನುಕೂಲ ಆಗತ್ತ ರೋಡ್ ಒಳಗ ಹಂಗಶರ ಬಂದಿದ್ರು. ಅಪ್ಪುನು ಬಂದ ನೋಡ್ರಿ. ಅಪ್ಪು ಬಂದು ತೋರ್ಸಿದ್ದಿಲ್ಲ ನಾನು, ಯಾಕಂದ್ರ ದಸರಾಕಂತೆ ಬಂದ. ಊರ್ ಕಡೆ ಎಲ್ಲಾ ದಸರಾಕ ಒಂದ್ ತಿಂಗಳ ತನ ಸೂಟಿ ಇರ್ತಾವ ನೋಡ್ರಿ. ಆ, ಇಲ್ಲಿ Goa ದೊಳಗ ದೀಪಾವಳಿ ಕೊಡ್ತಾರ, ದಸರಾಕ್ ಒಂದೇ ದಿನ ಇರುತ್ತ, ಬಾಳ ದಿನ ಇರಂಗಿಲ್ಲ. ಅಪ್ಪು ಬಂದಿದ್ದ ನಾನ್ ತೋರ್ಸ ಆಗಿಲ್ಲ. ಅಪ್ಪು ಯಾರಂತ ನಾನು ರೆಗ್ಯುಲರ್ ಆಗಿ ನೋಡೋ ವ್ಯೂವರ್ಸ್ ಗೊತ್ತಿರುತ್ತ, ಬಟ್ ಆದ್ರ ಗೊತ್ತಿಲ್ಲಾರ್ದವ್ರಿಗೆ ಹೇಳ್ತೀನಿ, ಇವ ನಮ್ಮ ಅಕ್ಕನ್ ಮಗ ನೋಡ್ರಿ. ದಸರಾ ಸೂಟಿ ಐತಂತೆ ಬಂದಿದ್ದ. ಆ ಫಸ್ಟ್ ಟೈಮ್ ಏನೈತಿಲ್ಲ ಬಂದ ಪಿಕ್ಚರ್ ನೋಡಕ್ ಹೊಂಟಿವಿ ಅನ್ನೋ ಖುಷಿಗೆ ನಾವು ಏನೈತಿಲ್ಲ ಬಂದ್ವಿ ನೋಡ್ರಿ. ಇದೊಂಥರ ದಸರಾ ದೀಪಾವಳಿಗೆ ಆ ಒಂಥರ ಬಂದಿ ಏನ್ ಸ್ಪೆಷಲ್ ಬಂದಿರ್ತಾವ ಅಂತ ನೋಡ್ರಿ, ಆತರ ನಮಗೆ ಪಿಕ್ಚರ್ ಬಂದಿದ್ದು ಒಂಥರ ಖುಷಿ ಆಯ್ತು. ಒಂದ್ ಅರ್ಧ ತಾಸ್ ನಾವ್ ಮೊದ್ಲ ಬಂದಿದ್ವಿ. ಬಂದ್ ತಕ್ಷಣ ಏನೈತ್ಲ ಆ ಇಲ್ಲಿ ಬಂದ್ ನಿಂತಿ ಬಾಳ ಏನ್ ಅಷ್ಟೊಂದ್ ಏನ್ ಗದ್ದಲ ಇದ್ದಿದ್ದಿಲ್ಲ ನೋಡ್ರಿ. ಯಾಕಂದ್ರ ಇನ್ನ ಜಾಸ್ತಿ ಜನ ಏನ್ ಬಂದಿಲ್ಲ. ಬಂದ್ ತಕ್ಷಣ ಇಲ್ಲಿ ನೋಡ್ರಿ ಹಿಂದಿ ಒಳಗಾಗಿರ್ಬೋದು ಕನ್ನಡ ಏನೈತ್ಲ ಟೈಮಿಂಗ್ ಎಷ್ಟ್ ಅದಾವ ಅಂತ. ಬಟ್ ನಮಗ್ ಟೈಮಿಂಗ್ ಸಿಕ್ಕಿದ್ದು ಸಿಕ್ಸ್ ಸಿಕ್ಸ್ ತರ್ಟಿ ಏನೋ ಸಿಕ್ಕಿತ್ತು. ಆ ನಮಗ ಮಧ್ಯಾಹ್ನ ಬೇಕಾಗಿತ್ತು, ಯಾಕಂದ್ರ ಸಂಜೆ ತನ ಪಿಕ್ಚರ್ ನೋಡಿ ಬಂದು ಮತ್ತೆ ಕೆಲ್ಸ ಮಾಡಕ್ ಆಗತ್ತಂತೇಳಿ. ಬಟ್ ಏನು ಮಾಡಕ್ ಆಗಂಗಿಲ್ಲ, ಯಾಕಂದ್ರ ಅವಂಗ ಟಿಕೆಟ್ ಬುಕ್ ಆಗಿದ್ದು ನೋಡ್ರಿ. ಹಂಗಾಗಿ ಸಂಜೆ ಮುಂದ್ ತಗೊಂಡಿವಿ, ಇರ್ಲಿ ಬಿಡ ಅಂತ. ಒಟ್ನೊಳಗ ಟಿಕೆಟ್ ಸಿಕ್ಕಿದ್ ಖುಷಿ ಆಯ್ತು. ಇಲ್ಲಿ ನೋಡ್ರಿ ನನ್ ಮಕ್ಳು ಎಲ್ಲಾರೇನ ನಾಷ್ಟಾ ಮಾಡತ್ತಾರ. ಎಲ್ಲಾರು ಪಿಕ್ಚರ್ ನೋಡಿ ಬಂದ್ ಮಾಡಿದ್ರ ಇವ್ರು ಮಾಡೋಕಿನ ಮೊದ್ಲೇ ಹೋಗಿ ಕುತ್ಕೊಂಡಾರ. ಇಲ್ಲಿ ನೋಡ್ರಿ ಒಳಗ್ ಹೊಂಟಿವಿ. ಫಸ್ಟ್ ಮೊದ್ಲ ಹೋಗಿ ನಿಂತಿದ್ವಿ ನೋಡ್ರಿ, ಹಂಗಾಗಿ ಖಾಲಿ ಖಾಲಿ ಇತ್ತು. ಬಟ್ ಆದ್ರೂ ಒಂಥರ ಖುಷಿ ಆಗತ್ ನೋಡ್ರಿ. ಯಾಕಂದ್ರ ಈ ರೀತಿ ಬುಕ್ ಮಾಡ್ಬಿಟ್ಟಿವಿ ಅಂದ್ರ ಒಂಚೂರ್ ಲೇಟ್ ಆಗಿ ಹೋದ್ರು ಅವೇನ್ ನಂಬರ್ಸ್ ಇರ್ತಾವಲ್ಲ ಅದ್ರ ಮೇಲೆ ಕುತ್ಕೊಂಡ್ ಬಿಡ್ಬೇಕಾಕಿತ್ತು. ನಾವ್ ಪಿಕ್ಚರ್ ನೋಡುವಾಗೆಲ್ಲ ಸಣ್ಣವ್ರ್ ಇರುವಾಗಿಂದ ಏನಂತ ಪಿಕ್ಚರ್ ನೋಡುವಾಗ ಆ ಸೀಟ್ ನಂಬರ್ ಗಿಂಬರ್ ಏನ್ ಇದ್ದಿದ್ದಿಲ್ರಿ. ಎಲ್ ಕುಂದಿರ್ತೀವಿ ಅಲ್ಲಿ ಎಲ್ ಖಾಲಿ ಇರ್ತಲ್ಲ ಓಡೋಗ್ ಕುಂತ್ ಬಿಡ್ತಿದ್ವಿ. ಆ ಕರೆಕ್ಟ್ ಆಗಿ ಸೀಟ್ ಸಿಗ್ಲಿ ಅನ್ನೋ ಉದ್ದೇಶಕ್ಕನ ನಾವ್ ಮೊದ್ಲ ಓಡೋಗ್ಬಿಡ್ತಿದ್ವಿ. ಆ ನೋಡ್ದ ಪಿಕ್ಚರ್ ನೋಡ್ದಾಗಂತ್ರ ಮತ್ ಏನೈತಿಲ್ಲ ಮಸ್ತ್ ಅನಿಸ್ತು ಮೂವಿಗ್ ಹೋಗಿದ್. ಯಾಕಂದ್ರ ಮಕ್ಳು ಕರ್ಕೊಂಡ್ ಪಿಕ್ಚರ್ ಹೋದಾಗ ಏನೋ ಒಂದ್ ಕಲಿಯಾಕ್ ಸಿಗುತ್ತೆ ಸಿಗ್ಬೇಕ್ ನೋಡ್ರಿ. ಅದ್ರಲಿಂತ್ರ ಮಕ್ಳು ಖುಷಿ ಆಕ್ಕಾರ. ಅದ್ರೊಳಗ ಈ ರೀತಿ ಸ್ವಲ್ಪ ದೇವ್ರ ಬಗ್ಗೆ ಅಂದಾಗ ಇನ್ನೂ ಸ್ವಲ್ಪ ಖುಷಿ ಆಗತ್ತ. ಜಸ್ಟ್ ಇಂಟರ್ವಲ್ ಬಿಟ್ಟು ಬಂದ್ಮೇಲೆ ಆ ಇಲ್ಲಿ ಏನೈತಿಲ್ಲ ಫೋಟೋ ಒಂದೆರಡ್ ತಕೊಂಡ್ರ ಆಯ್ತಂತ ಮ್ಯಾಲ್ ಬಂದಿವಿ ನೋಡ್ರಿ.
ಅಲ್ಲಿ ನೋಡ, ಅಲ್ಲಿ ನೋಡ ಅಲ್ಲಿ.
ಹುಡುಗರಿಗೆ ಪಾಪ್ಕಾರ್ನ್ ಬೇಕಲ್ಲ, ಒಮ್ ಸಣ್ಣ ಮಕ್ಳಿಗೆ ಪಾಪ್ಕಾರ್ನ್ ತಿನ್ಲಿಲ್ಲ ಮೂವಿಗ್ ಹೋದಾಗ ಅದು ಮೂವಿ ಅಂತ ಅನ್ಸಂಗೇ ಇಲ್ಲ. ಜಸ್ಟ್ ಮುಗಿಸಿ ಇಲ್ಲಿ ಹೊಂಟ್ರ ನೋಡ್ರಿ ನನ್ ಮಕ್ಳು. ಈಗ ಜಸ್ಟ್ ಇನ್ನೇನೈತಿಲ್ಲ ಮನಿಗ್ ಹೋಗ್ಬೇಕು. ಮನಿಗ್ ಹೋಗಿ ಈಗ ಅಡ್ಗೆ ಮಾಡಬೇಕು, ಪೂರಿ ಎಲ್ಲ ಮಾಡಾತಿ ನೋಡ್ರಿ. ಬಟ್ ಎಲ್ಲಾರು ಕಾಂತಾರ ಮೂವಿ ನೋಡ್ರಿ, ಯಾಕಂದ್ರ ಬಾಳ್ ಚಲೋ ಐತಿ. ಬಟ್ ಇನ್ನೊಂದ್ ಮೆಸೇಜ್ ಏನಂದ್ರ ಹಂಗ ನೋಡ್ರಿ, ನಂಬಿಸಿ ಮೋಸ ಮಾಡೋರ್ಗೆ ಉಳಿಗಾಲ ಇಲ್ಲ ಅನ್ನೋದು, ಆ ದೇವ್ರ ಏನೈತ್ಲ ಉಳಿಗಾಲ ಇಲ್ಲ ಅನ್ನೋದು ಆ ಪಕ್ಕಾ ತೋರ್ಸ್ಯಾರ. ಯಾಕಂದ್ರ ಎಷ್ಟೋ ಜನ ಈಗೂ ನೋಡ್ತಿರ್ತಾರಲ್ರಿ, ದೇವ್ರ ಒಂದೊಂದ್ಸಲ ಎಲ್ಲದಾನ ಏನ ಕಣ್ ಮುಚ್ಕೊಂಡ್ ಕುಂತಾನೆ ನಮ್ ಕಷ್ಟಕ್ ಆಗಲ್ಲ ಅಂತ. ದೇವ್ರ ಎಲ್ಲಿ ಇಲ್ಲ, ಇದ್ದೇ ಇರ್ತಾನ ನಮ್ಮಿಂದ.
ಆ ಸ್ವಲ್ಪ ಏನೈತಲ್ಲ ಅವ್ರಿಗೊಂಚೂರ್ ಮೆರಿಲಂತೆ ಬಿಟ್ಟಿರ್ತಾನ. ಯಾರ್ಯಾರ ಏನೈತಲ್ಲ ಅಡ್ಡ ದಾರಿ ಹಿಡ್ದಿರ್ತಾರ. ಫೈನಲ್ ಒಂದಿನ ಏನೈತ್ ನೋಡ್ರಿ, ಲಾಸ್ಟಿಗೆ ಸರಿಯಾದ ಶಿಕ್ಷಣ ಕೊಡ್ತಾನ. ಪಿಕ್ಚರ್ ನೋಡಿದ್ಮೇಲಂತ್ರು ಒಂದ್ ರೀತಿ ಅರ್ಥ ಆಗತ್ತ ಅನ್ಕೋತೀನಿ. ಯಾರಿಗಿ ನಂಬಿಸಿ ಮೋಸ ಮಾಡಂಗೆ ಮಾಡ್ಬಾರ್ದು ಅನ್ನೋದಂತ್ರು ಒಂದ್ ಮೆಸೇಜ್ ಕ್ಲಿಯರ್ ಆಗಿ ಕೊಟ್ಟಾರ. ನಮಗಂತ್ರ ಬಾಳ ಇಷ್ಟ ಆಯ್ತು ಪಿಕ್ಚರ್ ನೋಡಿ, ಮತ್ತ ಒಳ್ಳೆ ಖುಷಿನೇ ಆಯ್ತು. ಯಾಕಂದ್ರ ನಮ್ ಭಾಷೆ ಮೂವಿನ ಬೇರೆ ರಾಜ್ಯದಾಗ ಕುತ್ಕೊಂಡ್ ನೋಡುವಾಗ ಒಂಥರ ಖುಷಿ ಹೆಮ್ಮೆ ಎರಡೂ ಆಗತ್ತ. ಆ ಖುಷಿ ನಮಗ ಬಾಳ ಇಷ್ಟ ಆಯ್ತು. ಬಟ್ ಈಗ ಏನೈತ್ ನೋಡ್ರಿ, ಫೋಟೋ ತೆಗ್ದಿರೋ ಒಂದ್ ಎರಡ್ ಫೋಟೋ ಹಾಕಾಕತ್ತೀನಿ. ಇದಿಷ್ಟ ಸಣ್ಣ ಲಾಗ್ ಮೂವಿದಂತ ಅಷ್ಟ ಹಾಕಿನಿ. ಜಸ್ಟ್ ಇವಾಗೇನೆಲ್ಲ ಮಾ ದಸರಾ ಹಬ್ಬದ ಮುಗೀತಲ್ಲ, ಆ ಲಾಗು ಹಾಕಿದ್ದಿಲ್ಲ ನಾನು, ನೆಕ್ಸ್ಟ್ ಹಾಕ್ತೀನಿ. ನಿಮಗೇನಾದ್ರೂ ಇಷ್ಟ ಆದ್ರ ಪ್ಲೀಸ್ ಸಪೋರ್ಟ್ ಮಾಡ್ರಿ, ಹಂಗ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. Thanks for watching.